ಕತೆ ಒಗ್ಗಟ್ಟಿನಲ್ಲಿ ಬಲವಿದೆ. ಒಂದು ಊರು, ಅದರ ಪಕ್ಕದಲ್ಲೇ ಒಂದು ಕಾಡು. ಆ ಕಾಡಿನಲ್ಲಿ ಒಂದು ಸಿಂಹ ವಾಸವಾಗಿತ್ತು. ಅದು ತುಂಬ ಬಲಶಾಲಿಯಾಗಿದ್ದರಿಂದ ಕಾಡಿನ ರಾಜನಾಗಿತ್ತು. ಪ್ರತಿದಿನ ಊರಿನ ದನಗಳು ಮೇಯಲು ಕಾಡಿಗೆ ಹೋಗುತ್ತಿದ್ದವು. ಆ ದನಗಳ ಹಿಂಡಿನಲ್ಲಿ ಒಂದು ಹೋರಿ ಇತ್ತು. ಅದು ಬಲಶಾಲಿಯೂ ಆಗಿತ್ತು. ಆದ್ದರಿಂದ ಅದು ಗುಂಪಿನ ನಾಯಕನಾಗಿತ್ತು. ಅವೆಲ್ಲವೂ ಒಗ್ಗಟ್ಟಿನಿಂದ ಕೂಡಿ ಬದುಕುತ್ತಿದ್ದವು. ಕಾಡಿಗೆ ಬರುತ್ತಿದ್ದ ದನಗಳ ಹಿಂಡನ್ನು ಸಿಂಹ ಗಮನಿಸುತ್ತಿತ್ತು. ಹೋರಿಯನ್ನು ಹಿಡಿದು ತಿನ್ನಲು ಹೊಂಚು ಹಾಕುತ್ತಿತ್ತು. ದನಗಳೆಲ್ಲವೂ ಒಟ್ಟಿಗೆ ಇರುತ್ತಿದ್ದರಿಂದ ಅದರ ಆಸೆ ಕೈಗೂಡಲಿಲ್ಲ. ಸಿಂಹಕ್ಕೆ ತನ್ನ ಮಂತ್ರಿ ನರಿಯ ನೆನಪಾಗಿ ಅದನ್ನು ಕರೆಸಿ ತನ್ನ ಆಸೆಯನ್ನು ತಿಳಿಸಿತು. ನರಿ ಉಪಾಯವನ್ನು ಹೂಡಿದ ನಂತರ ದನದ ಹಿಂಡಿನ ಬಳಿಗೆ ಹೋಗಿ ಹೋರಿಯನ್ನು ಭೇಟಿ ಮಾಡಿತು. ಗೆಳೆಯ, ನೀನೆಂತಹ ಬಲಶಾಲಿ! ಈ ಕಾಡಿಗೆ ರಾಜನಾಗುವ ಅರ್ಹತೆ ನಿನಗಿದೆ. ಈ ಬಡಕಲು ದನಗಳ ಜೊತೆಗೆ ಏಕಿರುವೆ? ಹಿಂಡನ್ನು ಬಿಟ್ಟು ಬಾ. ನಾನು ಇರುವಲ್ಲಿ ತುಂಬ ಮೇವು ಇದೆ. ನೀನು ಸುಖವಾಗಿ ಇರಬಹುದು ಎಂದಿತು. ಹೋರಿಗೆ ನರಿಯ ಸಂಚು ತಿಳಿಯಲಿಲ್ಲ. ತನ್ನ ಶಕ್ತಿಯ ಬಗ್ಗೆ ಅದಕ್ಕೆ ಗರ್ವ ಬಂದಿತು. ಗುಂಪನ್ನು ಬಿಟ್ಟು ಹೊರಡಲು ನಿರ್ಧರಿಸಿತು. ಆಗ ಮುದಿ ಹಸು ಬುದ್ಧಿಗೆ ಹೇಳಿತು, ಹೋಗಬೇಡ ಮಗು, ನಾವೆಲ್ಲ ಒಟ್ಟಿಗೆ ಬಾಳುತ್ತಿದ್ದೇವೆ. ನೀನು ಒಬ್ಬನೇ ಹೊರಗೆ ಹೋದರೆ ಕಷ್ಟ ಎಂದಿತು. ಆದರೆ ಹೋರಿಗೆ ಮುದಿ ಹಸುವಿನ ಮಾತು ರುಚಿಸಲಿಲ್ಲ. ನರಿಯೊಡನೆ ಹೊರಟು ಬಿಟ್ಟಿತು. ನರಿಯ ಜೊತೆ ಹೋರಿ ಬರುತ್ತಿರುವುದನ್ನು ಕಂಡ ಸಿಂಹಕ್ಕೆ ಸಂತೋಷವಾಯಿತು. ಕೂಡಲೇ ಹೋರಿಯ ಮೇಲೆ ಹಾರಿತು. ಗಾಬರಿಗೊಂಡ ಹೋರಿ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿತು. ಮೈಯೆಲ್ಲ ಗಾಯವಾಯಿತು. ಹೇಗೋ ಸಿಂಹದಿಂದ ತಪ್ಪಿಸಿಕೊಂಡ ಹೋರಿ ತನ್ನ ಗುಂಪನ್ನು ಸೇರಿಕೊಂಡಿತು. ಗಾಯಗೊಂಡಿದ್ದ ಹೋರಿಯನ್ನು ನೋಡಿ ದನಗಳಿಗೆ ಗಾಬರಿಯಾಯಿತು. ಮುದಿ ಹಸು ಹೋರಿಯನ್ನು ಸಂತೈಸಿತು. ಹೋರಿಗೆ ತನ್ನ ತಪ್ಪಿನ ಅರಿವಾಯಿತು. ಗುಂಪನ್ನು ಬಿಟ್ಟು ಹೋಗಿದ್ದಕ್ಕಾಗಿ ಪಶ್ಚಾತ್ತಾಪವಾಯಿತು. ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ಹೋರಿ ಅರಿತುಕೊಂಡಿತು.